ತರಂಗಮಂಗಲಕರ ಶ್ರೀ ತುಂಗಭದ್ರಾತಟ ಪ್ರತ್ಯಸ್ತ ದ್ವಿಜಪುಂಗವಾಲಯನ ಸನ್ಮಂತ್ರಾಲಯಾಖ್ಯೇ ಪುರೇ ನವ್ವೇರಿ ಗೋಕುಲ ನೀಲಭವ್ಯತಪಸ ಬೃಂದಾವನಾಂತರ್ಗತಃ ಶ್ರೀಮತ್ ಸದ್ಗುರು ರಾಘವೇಂದ್ರ ಯತಿರಾ ಕುರ್ಯಾತ್ ಧ್ರುವಂ ಮಂಗಲಂ. ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ಅಕ್ಷೋಭ್ಯ ಗುರುಭ್ಯೋ ನಮಃ. ಗುರುರಾಜರ ಸನ್ನಿಧಾನದಲ್ಲಿ ನಮ್ಮ ದ್ವಿತೀಯ ಚಾತುರ್ಮಾಸ್ಯಕ್ಕೆ ಪೂಜ್ಯ ಶ್ರೀಗಳವರು ಸಕಲ ವ್ಯವಸ್ಥೆಗಳನ್ನು ಮಾಡಿದ್ದಲ್ಲದೆ ನಮ್ಮ ಗುರುಗಳನ್ನು ಆಮಂತ್ರಣ ಮಾಡಿ ಅವರಿಂದ ನಮಗೆ ಅಪ್ಪಣೆಯನ್ನು ಕೊಡಿಸಿ ಈ ಕ್ಷೇತ್ರಕ್ಕೆ ಇಲ್ಲಿಗೆ ಕಳಿಸಿಕೊಟ್ಟಿದ್ದಾರೆ. ನಮಗೆ ಮಂತ್ರಾಲಯ ಕ್ಷೇತ್ರ ಹೊಸದಲ್ಲ, ನಮ್ಮ ಪರಂಪರೆಗೂ ಹೊಸದಲ್ಲ, ಪೂರ್ವಾಶ್ರಮದಲ್ಲಿ ನಮಗೂ ಹೊಸದಲ್ಲ, ಆಶ್ರಮ ಆದಮೇಲೂ ಹೊಸದಲ್ಲ. ಮೂರನೇ ಬಾರಿ ನಾವಿಲ್ಲಿಗೆ ಬರ್ತಾ ಇರುವಂತೆಲ್ಲ ಗುರುಗಳು ಜ್ಞಾಪಿಸಿದರು. ಇದಕ್ಕೆ ಕಾರಣ ಏನು ಅಂತಂದ್ರೆ, ವರಾಹವದನೋದ್ಭೂತಿಯಾದಂತಹ ನಮ್ಮ ತುಂಗಭದ್ರೆಯಲ್ಲಿ ತುಂಗೆ ಬಾಳಗಾರಿನ ಮೂಲಕ ಹರಿದೆ ಮುಂದೆ ನವಬೃಂದಾವನದ ಮೂಲಕ ಪದ್ಮನಾಭ ತೀರ್ಥರನ್ನ, ಜಯತೀರ್ಥರನ್ನ, ಎಲ್ಲಾ ಗುರುಗಳನ್ನ ಅಲ್ಲಿ ಅನುಷ್ಠಾನಕ್ಕೆ ಅನುಕೂಲವನ್ನು ಮಾಡಿಕೊಟ್ಟು ಆ ರಾಯರ ಸನ್ನಿಧಾನದಲ್ಲಿ ಹರಿತಾ ಇದ್ದಾಳೆ.
ಇವತ್ತು ರಾಯರ ಸನ್ನಿಧಾನ ಪೂಜೆ
ಆದ್ದರಿಂದ ಅಂತಹ ಜೀವ ಜಲದ ಸಂಬಂಧವೂ ಇದೆ. ವರಾಹ ಪರ್ವತದಿಂದಲೇ ಹರಿತಾ ಇರೋದ್ರಿಂದ ಇದು ವರಾಹ ಕ್ಷೇತ್ರ. ನರಸಿಂಹದೇವರು ಅಲ್ಲಿ ಜ್ವಾಲಾ ನರಸಿಂಹ, ಸಂಸ್ಥಾನದ ನರಸಿಂಹ, ಮುಂದೆ ಹೆಗ್ಗಾರ ನರಸಿಂಹ, ಆದಾವಂತೇಚ ಮಧ್ಯೇಚ ನರಸಿಂಹ ಕ್ಷೇತ್ರವಾಗಿರುವಂತಹ ಬಾಳಗಾರು ಅಲ್ಲಿ. ಆದರೆ ನರಸಿಂಹದೇವರನ್ನ ಸಾಕ್ಷಾತ್ಕರಿಸಿಕೊಂಡಂತಹ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಸ್ಥಳ ಬೃಂದಾವನದ ಮೇಲೆ ನರಸಿಂಹದೇವರನ್ನೇ ಕೂಡಿಸಿಕೊಳ್ಳುವ ಮೂಲಕ ಶ್ರೀಹರಿಯ ಸರ್ವ ವ್ಯಾಪ್ತಿತ್ವವನ್ನ ಮತ್ತು ಭಗವಂತ ಹೇಗೆ ಭಗವದ್ಭಕ್ತರನ್ನು ರಕ್ಷಣೆ ಮಾಡ್ತಾನೆ ಸ್ವಾಮಿ, ಅತ್ಯಸಂಘಟಿತ ಕರ್ಮಚಕತ್ವ ಪಾಲಯೇ ಪ್ರಣತಂ ಇತ್ಯುಪದೇಶಂ ಅಂತ ರಾಯರೇನು ಚಿಂತನೆ ಮಾಡಿದರೆ ಅಂತಹ ಕ್ಷೇತ್ರ ಚತುರ್ಯುಗ ಮೂರ್ತಿ ಮೂಲರಾಮದೇವರು ಷೋಡಶಭಾವ ನರಸಿಂಹದೇವರು ಇರ್ತಕ್ಕಂತಹ ಕ್ಷೇತ್ರ, ಚತುರ್ಯುಗ ಮೂರ್ತಿ ಬ್ರಹ್ಮಕಲಾರಿಸಿದ ಮೂಲರಾಮದೇವರು
ಮತ್ತು ಷೋಡಶಭಾವ ನರಸಿಂಹದೇವರ ಕ್ಷೇತ್ರ.
ದೇವರ ಪೂಜೆ ಬರ್ತಕ್ಕಂಥ
ಸಂಸ್ಥಾನದಲ್ಲಿ ನಿತ್ಯ ಪೂಜೆ ಕೊಡ್ತಕ್ಕಂಥ ಈ ಕ್ಷೇತ್ರದಲ್ಲಿ ಚಾತುರ್ಮಾಸ್ಯಕ್ಕೆ ಕೂಡಲಿಕ್ಕೆ ನಮಗೂ ಕೂಡ ಹಲವು ಜನ್ಮಗಳ ಭಾಗ್ಯ. ಹರಿದಾಸರಿದ್ದ ಸ್ಥಳ ವರಕಾಶಿ ಮೊದಲಾಗಿ ಕುರುಕ್ಷೇತ್ರಕ್ಕಿಂತ ಅಧಿಕವೋ ವೈಕುಂಠಕ್ಕೆ ಸರಿ ಮಿಗಿಲು ಎಂದೆನಿಪುದು ಅಂತ ಗುರು ಶ್ರೀಶದಾಸರು ಹೇಳಿರ್ತಕ್ಕಂತಹ ಗುರುರಾಜರು ಸಶರೀರರಾಗಿ ಇವತ್ತಿಗೂ ಅನುಷ್ಠಾನ ಮಾಡ್ತಾ ಅಸಂಪ್ರಜ್ಞಾತ ಸಮಾಧಿಯಲ್ಲಿ ದೇವರನ್ನ ಕಾಣ್ತಾ ಇರುವಂತಹ ವೃಂದಾವನಕ್ಕೆ ಕೆಲವೇ ಅಡಿಗಳ ದೂರದಲ್ಲಿ ನಮ್ಮನ್ನು ಕೂಡಿಸಿ ಗುರುಗಳು ಇವತ್ತು
ಮತ್ತೆ ತಮ್ಮ ಗುರುಗಳು ಎರಡು ಬಾರಿ ಇಲ್ಲಿ ಚಾತುರ್ಮಾಸ ಕೂತಿದ್ರು.
ಕೂತಿದ್ರು. ಹೌದು ಸ್ವಾಮಿ, ಗುರುಗಳು ಇಲ್ಲೇ.
ಅನುಷ್ಠಾನಕ್ಕೆ ಮಾಡಿಕೊಡ್ತಾ ಇರೋದು. ಈ ಪ್ರಸಂಗದಲ್ಲಿ ನಮ್ಮ ಗುರುಗಳ ಆಜ್ಞೆಯ ಮೇರೆಗೆ ಪೂಜ್ಯ ಶ್ರೀಗಳವರಲ್ಲಿ ಒಂದು ವಿಜ್ಞಾಪನೆ ಮಾಡಿಕೊಡ್ತಾ ಇದ್ದೇನೆ. ಇಂತಹ ಪವಿತ್ರ ಚಾತುರ್ಮಾಸ್ಯ ನಮಗೆ ವ್ಯರ್ಥ ಆಗಬಾರದು. ವಿಶೇಷವಾಗಿ ಜಪ ಪೂಜೆಯ ಜೊತೆಗೆ ಸರ್ವಜ್ಞ ಶಾಸ್ತ್ರವನ್ನು ನನಗೆ ಉಪದೇಶ ಮಾಡಿ ತಾವು ವಿದ್ಯಾಗುರುಗಳಾಗಿದ್ದು ನನಗೆ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ
ಎಲ್ಲ ಹರಿವಾಯು ಗುರುಗಳ ಅನುಗ್ರಹ, ನಿಮ್ಮ ಗುರುಗಳ ಔದಾರ್ಯ.